ಇಲ್ಲಿ ಈ ಇದ್ಲು ಕಡಿಲಿಕ್ಕೆ ಅಂತ, ಇದ್ಲಿಕ್ಕೆ, ಈ ಮುಳ್ಳಿನ ಕಡಿಲಿಕ್ಕೆ ಅಂತಲೇ ಒಂದು ಜನಾಂಗ ಇದೆ. ಅವರು ಸಾಮಾನ್ಯವಾಗಿ ಮಹಾರಾಷ್ಟ್ರ ಕಡೆಯಿಂದ ಬರ್ತಾರಂತೆ. ಅವರು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲಿ ಬಂದು ಈ ಥರ ಬಿದಿರು ಮೇಳದಲ್ಲಿ, ಬಿದಿರು, ಹಾಂ ಬಿದಿರಲ್ಲ ಇದು, ಮುಳ್ಳಿನ ಗಿಡಗಳನ್ನ ಎಲ್ಲೆಲ್ಲಿರುತ್ತೋ ಖಾಲಿ ಜಾಗದಲ್ಲಿ, ಯಾರ ಪರ್ಮಿಷನು ಇಲ್ಲ ಏನಿಲ್ಲ, ಅವರೇ ಹಿಟಾಚಿ ತೊಗೊಂಬಂದು ಇಲ್ಲೇ ಬೀಡು ಕಟ್ಕೊಂಡು ವಾಸ ಮಾಡಿ ಮುಳ್ಳನ್ನು ಕಡಿದು ಈ ಥರ ಸೌದೆ ಮಾಡ್ಕೊಂಡು ಇಲ್ಲೇ ಹೊಗೆಯಲ್ಲಿ ಇದ್ಲು ಮಾಡ್ತಾರೆ. ಆ ಇದ್ಲನ್ಗೆ ಸಾವಿರಾರು ರೂಪಾಯಿ ಪರ್ ಟನ್ಲೇ ಸೇಲ್ ಆಗುತ್ತೆ. ಸೊ ಈ ರೀತಿ ಮಾಡಲಿಕ್ಕೆ ಒಂದು ರೀತಿ ಜಮೀನ್ದಾರಗಳಿಗೆ ಉಚಿತವಾಗಿ ಕ್ಲೀನ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ಫ್ರೀಯಾಗಿ ಮರಗಿಡಗಳು ಸಿಗ್ತವೆ, ಇದ್ಲು ಮಾಡ್ಕೊಳ್ತಾರೆ, ಮ್ಯೂಚುವಲ್ ಬೆನಿಫಿಟ್. ಈಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಬಹುಶಃ ಇನ್ನೊಂದು 3-4 ಮಂತ್ಸಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಈ ಬಿದಿರೆಲ್ಲ ಆಟೋಮೆಟಿಕ್ಕಾಗಿ ಮಾಯ ಆಗುತ್ತೆ. ಬನ್ನಿ, ಅವರೊಂದು ವಾಸಕ್ಕೆ ಅಂತ ಒಂದು ಮನೆ ಕಟ್ಕೊಂಡಿದ್ದಾರೆ. ಆ ಮನೆ ಎಷ್ಟು ಕ್ಯೂಟಾಗಿದೆ, ಟೆಂಟ್ ತೋರಿಸ್ತೀನಿ. ಈ ಥರ ಒಂದು ಕಡೆ ಗುಡ್ಡೆ ಹಾಕ್ಕೊಂಡು ಆ ಸೌದೆಗಳನ್ನೆಲ್ಲ ಇದ್ಲು ಮಾಡ್ಕೊಂಡು ಸೇಲ್ ಮಾಡ್ತಾರೆ. ಬಹುಶಃ ಕೊನೆಗೆ ಈ ಪುಡಿ ಬಿದಿರುಗಳು ಕಡ್ಡಿಗಳಿಗೆಲ್ಲ ಬೆಂಕಿ ಹಚ್ಚಿಬಿಡ್ತಾರೆ ಅನ್ಸುತ್ತೆ. ಇದೆಲ್ಲ ಇದ್ಲು ಮಾಡಲಿಕ್ಕಾಗಲ್ಲ, ಬೂದಿ ಆಗೋಗುತ್ತೆ. ಇದ್ಲು ಮಾಡಿದ ಜಾಗ. ಅವ್ರ ವಾಸದ ಮನೆ ಅಂತ ಹೇಳಿದ್ನಲ್ಲ, ಇದೆ. ಸ್ಥಳೀಯವಾಗಿ ಇಲ್ಲಿ ಏನು ಸಿಗುತ್ತೋ ಅದನ್ನೇ ಬಳಸ್ಕೊಂಡು ಒಂದು ರೂಪಾಯಿ ಖರ್ಚು ಮಾಡ್ದಲೆ ಟೆಂಪ್ರರಿ ಹೋಮ್ಸ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಅದೇ ಬಿದಿರು ಕಡ್ಡಿಗಳನ್ನ ತಗೊಂಡಿದ್ದಾರೆ, ಅಟ್ಟಣಿಕೆ ಥರ ಮಾಡ್ಕೊಂಡು ಅದಕ್ಕೆ ಕವರ್ ಮಾಡ್ಕೋತಾರೆ. ಶೀಟ್ ಬರೋದು, ಶೀಟಲ್ಲ, ಬಟ್ಟೆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಳ್ತಾರೆ. ಬಹುಶಃ ಅವ್ರ ಕೆಲಸ ಎಲ್ಲ ಮುಗ್ದಿದೆ ಈ ಏರಿಯಾದಲ್ಲಿ, ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಇದಾಗೆ ವೇಸ್ಟ್ ಆಗಿದೆ, ಇದರ ಅವಶ್ಯಕತೆ ಏನಿದಿಲ್ಲ. ಇಲ್ಲೊಂದು, ಇಲ್ಲೊಂದು. ನಾವು ಸಿಟಿ ಜನಗಳು ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಟೆಂಟ್ ಅಂತ ತೊಗೊಂಡು ಟೆಂಟ್ ಹೌಸ್ ಅಂತ ವಾಸ ಮಾಡ್ತೀವಿ ಟ್ರಿಪ್ ಹೋದಾಗ. ಇದು ಆ್ಯಕ್ಚುಲಿ ಮಾತ್ರ ಮೂಲ ಇವ್ರುಗಳೇ. ಸೊ ಇವ್ರುಗಳು ಮಾಡ್ತಿದ್ದ ಜೀವನಕ್ಕೆ ಇನ್ಸ್ಪೈರ್ ಆಗಿಬಿಟ್ಟು ಈಗ ನಾವು ಡ್ಯೂಪ್ಲೆಕ್ಸ್ ಮನೆಗಳು, ಕಟ್ಟಡದ ಮನೆಗಳಿಂದ, ಅಪಾರ್ಟ್ಮೆಂಟ್ಗಳಿಂದ ಆಚೆ ಬಂದು ಟೆಂಟ್ ಕಟ್ಕೊಂಡು ಯಾವ್ದಾದ್ರು ಆಚೆ ಟ್ರಿಪ್ ಹೋದಾಗ ಹೋಮ್ ಸ್ಟೇಗಳಲ್ಲಿ ವಾಸ ಮಾಡ್ತೀವಿ. ನನಗೆ ಇಷ್ಟ ಆಯಿತು, ಕ್ಯೂಟ್ ಒನ್. ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ಮಲಗೋದು, ಅಲ್ಲೇ ಊಟ ಮಾಡೋದು. ಪಕ್ಕದಲ್ಲೇ ಕೆರೆ, ಅಲ್ಲೇ ಮೀನು ಹಿಡ್ಕೊಂಬಂದು ಮೀನು ಊಟ ಮಾಡ್ತಾಯಿದ್ರು. ಇವ್ರಿಗೆ ಸಿಗುವಷ್ಟು ಫ್ರೆಶ್ ಅಡುಗೆ, ಸೂರ್ಯನ ಗಾಳಿ, ಬೆಳಕು, ವಾತಾವರಣ, it's priceless.